ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ತೈಲೂರು ಗ್ರಾಮದಲ್ಲಿ ಕನ್ನಡ ಜ್ಯೋತಿ ಕಲಾ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇಪ್ಪತ್ತೊಂದನೇ ವರ್ಷದ ಪ್ರಯುಕ್ತ ನಡೆಸಿದಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಯಶಸ್ವಿ ನೆರವೇರಿತು. ಇನ್ನು ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಹೆಸರುವಾಸಿ ಮಾಡಿರತಕ್ಕಂತಹ ಎಲ್ಲ ಸಾಧಕರನ್ನು ಸನ್ಮಾನಿಸಲಾಯಿತು. ಇನ್ನು ಕಸ್ತೂರಿ ಸಿರಿಗನ್ನಡ ಪರ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಆ ರಮೇಶ್ ಗೌಡರು ಸಹ ಮಾತನಾಡಿದರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ ವೀಕ್ಷಕರೇ.
ಕೆಲಸ ಮಾಡಿದಂಥವ್ರಿಗೆ, ಸಮಾಜಮುಖಿ ಚಿಂತಕರಿಗೆ ಒಂದು ಪ್ರಶಸ್ತಿಯನ್ನು ಕೊಡಮಾಡುವಂಥ ಕೆಲಸ ಮಾಡಿದೆ.
ಹೇಳ್ತಾ ಬಂಧುಗಳೇ, ನಿಜಕ್ಕೂ ಕೂಡ ಸಂತೋಷ ಆಗ್ತದೆ. ಕಾರಣ ಏನಂತಂದ್ರೆ, ಇವತ್ತು ಅವಿಭಕ್ತ ಕುಟುಂಬಗಳು ನಶಿಸ್ತಾ ಬರ್ತಾ ಇದೆ, ವಿಭಕ್ತ ಕುಟುಂಬಗಳು ಜಾಸ್ತಿ ಆಗ್ತಾ ಇದೆ.
ಜೊತೆಗೆ ಐವತ್ತಕ್ಕೂ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವಂಥದ್ದು ಮತ್ತು ನಾಡು ನುಡಿಗೆ, ನೆಲ ಜಲಕ್ಕೆ, ಭಾಷೆಗೆ ದುಡಿದಂತಹ ಮಹನೀಯರನ್ನ ಕರೆಸಿ ಸನ್ಮಾನ ಮಾಡಿರುವಂತಹ ಈ ಸಂಘ ಇಡೀ ನಮ್ಮ ಬೆಂಗಳೂರು ಮೈಸೂರಿನ ಹೆದ್ದಾರಿಯಲ್ಲಿ ಇಂಥದ್ದೊಂದು ಸಂಘ ಇರುವುದು ಹೆಮ್ಮೆಯ ಸಂಗತಿ ಅಂತ ನಾನು ಭಾವಿಸ್ಕೊಳ್ತೀನಿ.
ಆ ಎಲ್ಲ ಆ ಮನಸ್ಸುಗಳನ್ನ ಒಡಗೂಡಿ ಇವತ್ತು ಗ್ರಾಮದ ಮಧ್ಯಭಾಗದ ಈ ದೇವಸ್ಥಾನದ ಅಂಗಳದಲ್ಲಿ ಮಕ್ಕಳಲ್ಲಿರ್ತಕ್ಕಂಥ ಸುಪ್ತ ಪ್ರತಿಭೆಗಳನ್ನ ಹೊರತಕ್ಕಂಥ ಇರ್ತಕ್ಕಂಥ ವೇದಿಕೆಯನ್ನ ಕಲ್ಪಿಸಿಕೊಟ್ಟು ಆ ಮಕ್ಕಳಿಗೆ ಪ್ರೋತ್ಸಾಹದಾಯಕವಾಗಿ ನೀವೆಲ್ಲ ಕೂಡ ಸಮಯ ತಗೊಂಡಿದ್ದೀರಿ.
ಆ ಸಂಘದ ಸಂಸ್ಥಾಪಕರಿಗೆ, ಅದನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಈ ಊರಿನ ಹೃದಯವಂತರಿಗೆ ನಾನು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಪರವಾಗಿ ಹೃದಯ ಅಂತರಾಳದಿಂದ ಅಭಿನಂದನೆ ಸಲ್ಲಿಸ್ತೀನಿ.
ಅವರೊಟ್ಟಿಗೆ ಇಂಥ ನಮ್ಮಂತ ಸಾಧಕರನ್ನ ಪೂಜಿಸ್ತಕ್ಕಂಥ, ಗೌರವಿಸ್ತಕ್ಕಂಥ, ಅವರನ್ನ ಆರಾಧಿಸ್ತಕ್ಕಂಥ, ಹೆಚ್ಚು ಹೆಚ್ಚು ಇನ್ನು ಸಮಾಜ ಸೇವಾ ಚಟುವಟಿಕೆಯನ್ನ ಮಾಡಲಿಕ್ಕೆ ಪ್ರೇರೇಪಿಸ್ತಕ್ಕಂಥ ಕೆಲಸ
ಸರ್, ಇವತ್ತಿನ
ಅಲ್ಲಿ ಅರೆಬೆತ್ತಲೆ ತುಂಡು ಹುಡುಗಿಯ ಡ್ಯಾನ್ಸ್ಗಳು, ವಿಕೃತಿಯ ಮೆರೆಯುವಂತಹ ಪಟಾಸು ಪಟಾಕಿಗಳು ಇವೆಲ್ಲ ನೋಡ್ತಿದ್ದೆ.
ಸಂಘದ ಪದಾಧಿಕಾರಿಗಳಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ, ಪ್ರೀತಿಗಳನ್ನ ನಾನು
ಆದರೆ ಇಲ್ಲಿ ಕಾರ್ಯಕ್ರಮ ಬಂದಾಗ ಬಹಳ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಮತ್ತೆ ಒಂದು ಕಲಾತ್ಮಕವಾದಂಥ ಒಂದು ಕಾರ್ಯಕ್ರಮ ಅನ್ನಿಸ್ತು.
ಸಲ್ಲಿಸ್ತೇನೆ. ಯಾಕೆಂದ್ರೆ ಯಾವ ದೇಶದಲ್ಲಿ ಬಡವರು ಮೇಲಲ್ಲ, ಕೆಲವರೆಲ್ಲ ಭೇದ ಭಾವವಿಲ್ಲವೋ ಅಂತ ಭಾರತಕ್ಕಾಗಿ ನಾನು ಕೆಲಸ ಮಾಡುತ್ತೇನೆ ಎಂದು ಪ್ರತಿಪಾದಿಸಿದಂತ ಗಾಂಧೀಜಿಯವರ ಆಶಯದಂತೆ
ಈ ಹುಡುಗರ ಮತ್ತು ಈ ಹಿರಿಯರ ಒಂದು ಬದ್ಧತೆ, ಕನ್ನಡದ ಮೇಲೆ ಪ್ರೀತಿ ಬಹಳ ದೊಡ್ಡದು ಅಂತ ನನಗೆ ಭಾವಿಸ್ಕೊಂಡಿದ್ದೆ.
ಆನಂದ್ ಡಾಕ್ಟರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೆನ್ಕೊಂಡು ದಲಿತರ ಮುದ್ರೆಯಿಂದ ಬುದ್ಧ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಮಹಾನನ್ನ ಕೂಡ ಈ ವೇದಿಕೆ ಸ್ಮರಣೆ ಮಾಡ್ಕೊಂಡು
ಪ್ರತಿ ವರ್ಷನೂ ಮಾಡ್ಕೊಂಡ್ ಬರ್ತಾ ಇದಾರೆ. ನೀವು ನೀವು ಕೂಡ ಪ್ರತಿ ವರ್ಷ ಬರ್ತಾ ಇದ್ದೀರಾ?
ನಾನಿಲ್ಲ, ಇದೇ ಒಮ್ಮೆ ಸನ್ಮಾನ ಮಾಡಿ ನಮ್ಮ ತಾಲೂಕಿಗೆ ಈ ಸಂಘ ಸಂಸ್ಥೆಯನ್ನ ಪರಿಚಯ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದ್ಬಿಡಿದೆ.
ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ಬೆಳವಣಿಗೆಗೆ ಎಷ್ಟೆಲ್ಲ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾರೆ.
ಯಾಕೆಂದ್ರೆ ಅಷ್ಟು ನನಗೆ ಈ ಒಂದು ಸಮಾರಂಭ ಹಿಡಿಸ್ತು.
ಯಾಕೆಂದ್ರೆ ಒಲವೆಂಬ ರೊಟ್ಟಿಗೆ ಓದ ಬಯಸುವ ನೀನು ಇದು ದೊರೆಯಿಷ್ಟಿ ಎಂದು ಕೇಳಿದೆಯ ಹುಚ್ಚ, ಹಗಲೆಲ್ಲ ಓದಿದರು ಇರುಳೆಲ್ಲ ತಿರುವಿದರು ನೀ
ಈ ತರ ಕನ್ನಡ ಕಟ್ಟುವಂತ ಕೆಲಸ ಈ ತರದೊಂದು ಆದ್ರೆ ಇಡೀ ಎಲ್ಲ ಕನ್ನಡಮಯ ಆಗ್ತದೆ ಅಂತ ನನ್ನ ಭಾವನೆ.
ಈ ರಾಜ್ಯದ ಕನ್ನಡಿಗರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ತೆತ್ತಲಾರೆ ಬರೀ ಹಕ್ಕೆ ವೆಚ್ಚ ಎಂಬ ದರಾ ಬೇಂದ್ರೆ ಮಾತಿಗೆ ಪ್ರೇರಣೆಯಾಗಿ ಆ ಮಾತಿಗೆ ಒಂದು ಪೂರಕವಾದಂತ ಆ ಪುಸ್ತಕ ಲೋಕವನ್ನ ಇನ್ನೂ ಕೂಡ ನಾವು ಸಾರ್ವತ್ರಿಕರಣ ಬದುಕಬೇಕು, ಓದುಗ ಪ್ರಪಂಚವನ್ನು ಉಂಟು ಮಾಡಬೇಕು ಅಂತಕ್ಕಂಥ ಗ್ರಂಥಾಲಯವನ್ನು ಕೂಡ ಕನ್ನಡ ಜ್ಯೋತಿ ಗ್ರಂಥಾಲಯವನ್ನ ಒಂದು ಊರಿನ ಮಧ್ಯಭಾಗದಲ್ಲಿ ಉಂಟು ಮಾಡಿ ಜ್ಞಾನ ದಾಸ ಜ್ಞಾನ ದಾಹಕ್ಕಾಗಿ ಹಂಬಲಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಜ್ಞಾನ ದಾಸೋಹವನ್ನು ಉಣಬಡಿಸ್ತಕ್ಕಂಥ ಕೆಲಸಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದಕ್ಕೆ ಅಭಿನಂದನೆಗಳು ಹೇಳ್ತೇನೆ.
ಕನ್ನಡಿಗರಿಗೆ ಏನ್ ಹೇಳ್ಬೇಕು ಅಂದ್ರೆ, ಈ ಕೆಟ್ಟ ಚುನಾವಣೆಗಳನ್ನ ಧಿಕ್ಕರಿಸಬೇಕು. ಕನ್ನಡದ ಪ್ರತಿಧ್ವನಿಯಾಗಿ ವಿಧಾನಸಭೆಯಲ್ಲಿ ಮಾತನಾಡುವಂತಹ ಕನ್ನಡ ಪ್ರೇಮಿಗಳನ್ನ ಆರಿಸಿ ಕಳಿಸ್ಬೇಕು. ಮತ್ತೆ ಈ ಸರ್ಕಾರ ಏನ್ ಪಕ್ಷಗಳಿರ್ತಾವಲ್ಲ, ಅಲ್ಲಿ ಸುಸಂಸ್ಕೃತರನ್ನ ಮತ್ತು ಕನ್ನಡ ಪ್ರೇಮಿಗಳನ್ನ, ಸಾಹಿತ್ಯ ಪ್ರೇಮಿಗಳನ್ನ ವಿಧಾನ ಪರಿಷತ್ಗೆ ಆರಿಸಿ ಕಳಿಸ್ಬೇಕು. ಗಣಿದಣಿಗಳನ್ನು ಮತ್ತೆ ಲ್ಯಾಂಡ್ ಮಾಫಿಯಾಗಳನ್ನು ಈ ತರ ಆರಿಸಿ ಕಳಿಸೋದ್ರ ಬದಲು ಕನ್ನಡದ ತನವನ್ನ ಬಯಸ್ಕೊಡಿಸ್ಕೊಂಡಿರ್ತಕ್ಕಂಥವ್ರಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಪಕ್ಷಕ್ಕೂ ಮತ್ತೆ ನಮ್ಮ ಜನಗಳು ಆ ಥರದೊಂದು ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಕನ್ನಡ ಜನತೆಗೆ ನಾನು ಮನವಿ ಮಾಡ್ತೀನಿ.
ಮತ್ತೆ ಇವತ್ತು ಈ ಕಾರ್ಯಕ್ರಮ ಇಷ್ಟಕ್ಕೆ ಸೀಮಿತ ಆಗಬಾರ್ದು. ಯಾಕೆಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಕಮಿಟಿಗಳಲ್ಲಿ ಸದಸ್ಯರಾಗಿರ್ತಕ್ಕಂಥ ಬೇಲೂರು ವೆಂಕಟರೆಡ್ಡಿಯವರು ಈ ಊರಿಗೆ ಒಂದು ಒಳ್ಳೆಯ ಆದರ್ಶ, ಅವರ ಮಾರ್ಗದರ್ಶನ.
ಹೆಮ್ಮೆಯ ಸಂಗತಿ.
ಆ, ಇದೊಂದು ಸಕ್ಕರೆ ನಾಡಿನ ಜನರ ಪ್ರೀತಿಯ ದ್ಯೋತಕ ಮತ್ತು ಅಲ್ಲಿನ ಜನ ಮಾಮೂಲಿ ಕ- ಒಂದು ಪಾನಕ ಕೇಳಿದ್ರೆ, ನೀರು ಕೇಳಿದ್ರೆ ಪಾನಕ ಕೊಡುವಂಥವ್ರು.
ಕನ್ನಡ ಜ್ಯೋತಿ ಯುವಕ ಸಂಘ ನನಗೂ ಕೂಡ ಒಂದು ಹೆಮ್ಮೆ ಆಗ್ತದೆ ಉರುವೇಲೆ ಅಂತ. ಯಾಕೆಂದ್ರೆ ಈ ತಾಲೂಕು ಸ್ವಚ್ಛತೆ ನೆರವಿರಲಿಲ್ಲ. ಅದರಲ್ಲೂ ಕೂಡ ಶ್ರೇಣಿಕೃತ ನಾಯಕತ್ವಕ್ಕೆ ತುಂಬಾ ಆದ್ಯತೆ ಈ ಜಿಲ್ಲೆಗೆ ಒಂದು ಒಳ್ಳೆಯ ಒಂದು ಅವಕಾಶ ಕೊಟ್ಟಂತ ಜಿಲ್ಲೆ ಇದು.
ಇವತ್ತು ಸಾಹಿತ್ಯ ಜಾತ್ರೆಗೆ ಇಡೀ ನಾಡಿನ ಜನರನ್ನ ಆದರಾತಿಥ್ಯ ಮಾಡಲಿಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ.
ಇಡೀ ರಾಜ್ಯದಲ್ಲಿ ಮದ್ದೂರು ತಾಲೂಕನ್ನ ಒಂದು ಗಣ್ಯ ತಾಲೂಕು ಅಂತ ಕರೀಬಹುದು.
ಹಾಗಾಗಿ ಮಂಡ್ಯದ ಜನರ ಈ ಒಂದು ಆ- ಆ ಕಾರ್ಯಕ್ರಮ ಅತ್ಯಂತ ಅದ್ಧೂರಿ, ಅರ್ಥಪೂರ್ಣ ಮತ್ತು ವೈಭವಯುತವಾಗಿ ಆಗ್ತದೆ ಅಂತ ನನ್ನ ಭಾವನೆ.
ಯಾಕೆಂದ್ರೆ ಅಂತ ಒಂದು ರಾಜ್ಯ ಪ್ರಶಸ್ತಿಗಳ ಕೊಟ್ಟಂತದ್ದು ಮತ್ತೆ ಪ್ರಜಾಪ್ರಭುತ್ವದ.
ಉಳಿಸ್ಬೇಕು. ನಾವು ಅಪ್ಪ ಅಮ್ಮನ್ ಉಳಿಸ್ತಾ ಇದೀವಿ, ಮುಂದಿನ ಕರ್ತವ್ಯ ಮಕ್ಕಳದು. ಅಲ್ಪ ಪ್ರಾಣ, ಮಹಾಪ್ರಾಣ, ಅಪಭ್ರಂಶಗಳು ಇದನ್ನೆಲ್ಲ ತಿಳ್ಕೋಬೇಕು ಮೊದ್ಲು. ನಿಮ್ಮಿಂದ ಕನ್ನಡ ಉಳಿಬೇಕು. ನಾವು ಉಳಿಸಿದ್ದಾಯ್ತು, ನೀವು ಉಳಿಸ್ಬೇಕು. ಕನ್ನಡ ಗೆಲ್ಗೆ, ಕನ್ನಡ ಬಾಳ್ಗೆ.
ಬರ್ಲಿ ಮಕ್ಕಳೇ, ಜೋರಾದ.
ನಮ್ಮೂರಿನ ನಿವೃತ್ತ ಮುಖ್ಯ ಶಿಕ್ಷಕರೇ ಆದಂತಹ ಲಕ್ಷ್ಮಿ ಮೇಡಮ್ ಅವರು ಎರಡು ಮಾತಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೇನೆ.
ಈಗ ಕೊನೆಯದಾಗಿ ಅಧ್ಯಕ್ಷೀಯ ಭಾಷಣವನ್ನ ನಮ್ಮ ತೈಲೂರು ವೆಂಕಟೇಶ್ವರ ಮಾತಾಡಬೇಕು.
ಎಲ್ಲರ ಮುಖದಲ್ಲೂ ನಗುಮುಖ ನೋಡಿ. ನೀವು ಒಂದು ಇಪ್ಪತ್ತು ಮಾತಾಡ್ ಬನ್ನಿ, ಇಲ್ಲ ಮಾತಾಡ್ ಬನ್ನಿ, ಬನ್ನಿ ಬನ್ನಿ. ಅದೇ ಆದ್ರೆ ಟೀಚರ್ ಆಗ್ಬೇಕು.
ಹಲೋ, ಸಾಕು ಸಾಕು. ಕನ್ನಡ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಸನ್ಮಾನಿತರು ಮತ್ತೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಾತಿ ಗಣ್ಯಾತಿ ಗಣ್ಯರಿಗೆ ಹಾಗೂ ಇಲ್ಲಿ ನಡೆದಿರ್ತಕ್ಕಂತಹ ಹಿರಿಯರಿಗೆ ಮತ್ತೆ ನನ್ನ ನೆಚ್ಚಿನ ಮಕ್ಕಳಿಗೆ ಈ ಒಂದು ಕನ್ನಡ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಅಧ್ಯಾಪಕರು ಯಾರು ಅವತ್ತು ನಮ್ಮ ಸಂಘದಿಂದ ಹೋಗಕ್ಕಾಗಲಿಲ್ಲ. ನಾವು ಹೇಳಿದೆ, ನಾವು ನಮ್ಮ ತೈಲೂರು ರಂಗಮಂದಿರದಲ್ಲಿ ನಾವು ಸಂಘದ ಕಾರ್ಯಕ್ರಮ ಮಾಡಿದಾಗ ಅವ್ರಿಗೆ ಸನ್ಮಾನ ಮಾಡುವಂತ ಕರೆದು ಆ ಕರೆದಕ್ಕೂ ತುಂಬಾ ಸಾರ್ಥಕತೆ ಆಯ್ತು ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಮೊದಲು ಕೂಡ ಸ್ಪೋರ್ಟ್ಸ್ ರಿಟರ್ನ್ ಆದ್ರು, ರಮೇಶ್ ಅವರು ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ರು. ಇದೇ ರೀತಿ ಎಲ್ಲರಿಗೂ ಸನ್ಮಾನ ಮಾಡ್ತಾ ಬಂದಿದ್ವಿ. ಅವರ ಸೇವೆ ನಿರಂತರವಾಗಿ ನಡೀತಾ ಇದೆ ಅಂತ ನಮ್ಮ ವೆಂಕಟೇಶ್ವರ ಹೇಳಿದ್ರು. ಆದ್ರೆ ಗುರುವಾಗಬೇಕು ಅಂತ ಎಲ್ಲ ಕಡೆ.
ಚಳಿ ಹೇಗಪ್ಪ ಇದು, ಹೊರಗಡೆ ಸಿದ್ದರಾಜು ಹಂಗೆ ಬಿಟ್ಬಿಡ್ತಾರೇನೋ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಬಹಳ ವ್ಯವಸ್ಥಿತವಾಗಿ ಕಾರ್ಯಕ್ರಮನ ನಿರೂಪಿಸಿದ್ದೀರಿ. ಚಳಿನ ತಡ್ಕೊಳ್ಳುತ್ತೆ. ನಾನು ಒಂದೂವರೆ ನಿಮಿಷದಲ್ಲಿ ಮಾತಾಡ್ತೀನಿ ನೋಡಿ. ನಮ್ಮೂರಲ್ಲಿ ಈ ಸಿನಿಮಾ ಶೂಟಿಂಗ್ಗಳು ನಡೀತವೆ. ನಾನು ಬಹಳ ಸಾರಿ ಕೇಳಿದೆ, ಯಾಕೆ ಇಲ್ಲೇ ಮಾಡ್ತೀರಲ್ಲ ಅಂತ. ಏ ಈ ಊರಲ್ಲಿ ಯಾರು ಬರೋದೇ ಇಲ್ಲ ಸರ್, ನಮ್ಗೆ ತೊಂದರೆ ಕೊಡೋದಿಲ್ಲ ಅಂತ ಅಂದ್ರು. ನೋಡಿ, ನಮ್ಮ ಅದೇ ನಮ್ಮ ಟೀಚರ್ ಲಕ್ಷ್ಮಿ ಮೇಡಮ್ ಎದ್ರೆ ಯಾವ ನಟ ನಟ ನಟಿಯರಿಗೂ ಕೊಡದಂತ ಪ್ರೋತ್ಸಾಹ ನಮ್ಮೂರಲ್ಲಿ ಹುಡುಗರುಗಳು ಕೊಡ್ತಾರೆ ನೋಡಿ. ಹೀಗಾಗಿ ಶಿಕ್ಷಕರಿಗೆ ನೀಡುವಂತ ಒಂದು ಗೌರವ ಇದು. ಮತ್ತೆ ರವೀಶ್ ಮಾಸ್ಟರ್ ಇಲ್ಲಿದ್ದಾರೆ. ಮತ್ತೆ ಬಹಳ ವಿಶೇಷವಾಗಿ ಮಂಡ್ಯದ ನನ್ನ ಕಿರಿಯ ಸನ್ಮಿತ್ರರಾದ ಮಂಗಳ ಯೋಗೇಶ್ ಅವರು ಮತ್ತು ಅವರ ಪತ್ನಿಯರು ಮಾಡಿರುವಂತ ಕೆಲಸವನ್ನ ತಾವೆಲ್ಲ ನೋಡಿದ್ದೀರಿ, ಕೇಳಿದ್ದೀರಿ. ನಿಜವಾಗ್ಲೂ ನಮ್ಮ ಕನ್ನಡ ಯುವಜ್ಯೋತಿ ಸಂಘದ ಸಿದ್ದರಾಜು ಮತ್ತು ತಂಡ, ಆ ತಂಡದ ಹಿಂದೆ ನಮ್ಮ ರಘು ಅವರಿದ್ದಾರೆ, ಚೆಲುವರಾಜ್ ಇದ್ದಾರೆ, ಬಹಳ ಬಹಳ ಜನ ಇದ್ದಾರೆ, ನಮ್ಮ ಪ್ರಸನ್ನ ಇದ್ದಾರೆ.
ಗೌಡ್ರಂತೂ ಬಿಡಿ, ಅವರು ಯಾವಾಗ ಎಡಬಲ ಇದ್ದಂಗೆ ಅವರು. ಹೀಗಾಗಿ ಇವತ್ತು ವೇದಿಕೆಯಲ್ಲಿ ಬಹಳ ಅಪೂರ್ವವಾಗಿ ಇಲ್ಲಿ ಬಹಳ ಮಹಿಳೆಯರೇ ಕೂತಿದ್ರು, ಎಲ್ಲೋದ್ರು ಕಾಣಿಸ್ತಾ ಇಲ್ಲ. ಆಗ ಹೇಳ್ತಾ ಇದ್ರು ಅಲ್ಲೂ ಮಹಿಳೆಯರು ಜಾಸ್ತಿ ಇದ್ದಾರೆ ಅಂತ. ಈಗ ಸಾಕಷ್ಟು ಪುರುಷರು ಸೇರ್ಕೊಂಡಿದ್ದಾರೆ. ಒಳ್ಳೆಯ ಕಾರ್ಯಕ್ರಮ ಈಗ ನಡೀತಾ ಇದೆ. ಮುಂದೆ ಏನು ಈ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕಾಯ್ತಾ ಇದ್ದೀರಿ, ಕೊಟ್ಟಿದ್ದೀರಿ. ಆದ್ರೆ ಒಂದ್ ವರ್ಷ ನಾನು ಕಾರವಾರದಲ್ಲಿದ್ದೆ, ನನಗೆ ಗೊತ್ತಿದೆ ಅದು. ಸೊ ಹೀಗಾಗಿ ನಮ್ಮ ಏನು ನಮ್ಮ ಹಿರಿಯ ಚೇತನ ಪುಟ್ಟಯ್ಯನವರು ಅವರು ಇವತ್ತು ಇಲ್ಲ. ಅವರು ಹಾಕಿಕೊಟ್ಟ ಒಂದು ಬುನಾದಿ ನಿಜಕ್ಕೂ ಅವರ ಭಗವಂತನ ಆಶೀರ್ವಾದ ಎಲ್ಲ ಸಿಕ್ಕಿದೆ. ಸಿದ್ದರಾಜು ಆ ಇಲ್ಲ, ಈ ಊರಿನಲ್ಲಿ ಎಲ್ಲ ಹಿರಿಯರು ಇದ್ದಾರೆ. ನಮ್ಮ ಲಾಯರ್ ಮಲ್ಲಯ್ಯನವರು ಇದ್ದಾರೆ. ಅವರು ಕಟ್ಟಿದಂತ ಶಾಲಾ ಕಟ್ಟಡಗಳಿವೆ. ಈಗ ಶಾಲೆಯನ್ನು ಉಳಿಸ್ಕೊಳ್ಬೇಕಷ್ಟೇ. ಈಗ ಬಹಳಷ್ಟು ನಾವು ಕನ್ನಡ ಭಾಷಣಗಳನ್ನ ಇಲ್ಲಿವರೆಗೂ ಕೇಳಿದ್ವಿ. ಬಟ್ ನಮ್ಮ ಶಾಲೆನೂ ಪ್ರೈಮರಿ ಶಾಲೆ ಮುಚ್ಚೋ ಸ್ಥಿತಿ ಬರ್ತಾ ಇದೆ ಅಲ್ವಾ? ಹೀಗಾಗಿ ನಾನು ರಘು ಅವರಿದ್ದಾರೆ, ಚಲುವರಾಜ್ ಎಲ್ಲೋದ್ರು ಇಲ್ಲೇ ಇದ್ದಾರೆ. ಬ್ಯಾಡ್ರಳ್ಳಿ ರಸ್ತೆನ ಆದಷ್ಟು ಬೇಗ ಮಾಡಿ, ಬ್ಯಾಡ್ರಳ್ಳಿಯಿಂದ ಜನ ಸ್ವಲ್ಪ ಮಕ್ಕಳು ಬರೋದಾದ್ರೆ ಈ ಈ ಪ್ರಾಂಗಣದಲ್ಲಿ ನಾವು ಎಷ್ಟು ಜನ ಈ ತರ ಕುಳಿತಿದ್ದೀವಿ, ಆ ನಾವು ರಾಮಾಯಣವನ್ನ ನೋಡಿದೀವಿ, ಏನೇನು ಆಟ ಆಡಿದೀವಿ, ಏನೇನು ಕೋಲಾಟ ಆಡಿದೀವಿ, ಅವೆಲ್ಲ ಸ್ಮರಿಸ್ಕೊಂಡಾಗ ನಮ್ಮ ಪೂರ್ವಿಕರು ನಮ್ಮ ಕಣ್ಮುಂದೆ ಬರ್ತಾರೆ. ಬಹುಶಃ ತಾವೆಲ್ಲ ಏನು ಕುಳಿತಿದ್ದೀರಿ ನಮ್ಮ ಪೂರ್ವಿಕರೇ ಅಂತ ನನ್ನ ಭಾವನೆ. ಹೀಗಾಗಿ ಆ ತಮ್ಮೆಲ್ಲರಿಗೂ ಶುಭಕಾಮನೆಗಳನ್ನು ಅರ್ಪಿಸಿ ಆದಷ್ಟು ಬೇಗ ಕಾರ್ಯಕ್ರಮ ಮುಗಿಸಪ್ಪ, ಇದು ವೇದಿಕೆಯನ್ನ ತೆರವು ಮಾಡ್ತೇನೆ. ನಮಸ್ಕಾರ.
ಇವತ್ತು ನಾವೆಲ್ಲ ನಮ್ಮೂರವರು ಎಲ್ಲ ಇರ್ತಾರೆ, ನಮ್ಮ ತೈಲೂರವರು ಅಂತ ತಕ್ಷಣ ನಮ್ಮೂರವ್ರು ಅವರೇ ಅಂತ ಹೇಳ್ತೀವಿ, ಅವ್ರನ್ನ ಸಹಾಯ ಮಾಡಿ ಅಂತ ಕೇಳ್ಬೋದು. ಅಧಿಕಾರಿಗಳು ಹಾಗೆ ಇಲ್ಲ ಅಂದ್ರೆ ಯಾವ ಸಹಾಯ ಕೇಳ್ತೀರಾ? ಇಲ್ಲ ಅಧಿಕಾರದಲ್ಲಿ ಮುಂದುವರಿದ್ರಿ, ಇಲ್ಲ ಬಿಸ್ನೆಸ್ ಅಲ್ಲಿ ಒಳ್ಳೆ ಮುಂದುವರಿದ್ರಿ. ಈಗ ನಮ್ಮೂರಲ್ಲಿ ಸುಮಾರು ಜನ ಉದ್ಯಮದಲ್ಲಿದ್ದಾರೆ. ಆ ರೀತಿಯಾಗಿ ಒಳ್ಳೆಯ ಬುದ್ಧಿಯನ್ನು ಕಲಿತು ಈ ಕೆಟ್ಟ ಚಟ ಮೊಬೈಲಿಂದ ಏನು ಬೆಟ್ಟಿಂಗು, ರಮ್ಮಿ ಎಲ್ಲ ಬಿಡಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಭಾಷಣವನ್ನು ಮಾಡಿದಂತ ನಮ್ಮ ತೈಲೂರು ವೆಂಕಟೇಶ್ವರವರಿಗೆ ಧನ್ಯವಾದ ಅರ್ಪಿಸ್ತಾ, ಎಲ್ಲರಿಗೂ ನಮ್ಮ ವಿವೇಕ್ ಟೆಂಟ್ ಊಟ ಇದೆ, ಎಲ್ಲ ಊಟ ಮಾಡ್ಕೋಬೇಕು. ಅತಿಥಿಗಳು ಹಾಗೆ ಹೋಗ್ಬೇಕಾಗಿತ್ತು. ಈಗ ನನ್ನ ಜೊತೆ ಯಾವಾಗಲೂ ಕೂಡ ಇರ್ತಾರೆ. ಅವರ ಮಗ ಅಭಿ ರೀಲ್ಸ್ ಮುಖಾಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಈಗ ಜಿ ಕನ್ನಡ ಜಿ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿ ಮುಂದೆ ಕಿರುತೆರೆಯಲ್ಲಿ ಹಾಸ್ಯ ಪಾತ್ರಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಘದವರು ಮಾತನಾಡ್ತಾ ಅವರನ್ನ ಪರಿಚಯ.
ಬಲೋ ಪಟಾಕಿ
ನೀವೆಲ್ಲ ಹಲವಾರು ರೀತಿಯಲ್ಲಿ ಇಪ್ಪತ್ತೊಂದು ವರ್ಷದಿಂದ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ರೆ, ಅದರಲ್ಲೂ ಕೂಡ ನಾನು ನಿಮ್ಮ ಗ್ರಾಮದ ಬಂಧುವಾಗಿ ಕೂಡ ನಾನು ಜೊತೆಯಲ್ಲಿದ್ದೀನಿ. ಇವತ್ತಿನ ಸಂದರ್ಭದಲ್ಲಿ ಏನು ಕನ್ನಡ ಜ್ಯೋತಿ ಯುವಕರ ಸಂಘ ಹಲವಾರು ಕೆಲಸಗಳನ್ನು ಮಾಡಿದೆ, ಅದನ್ನು ಗುರುತಿಸಿ.
ಮೇಡಮ್, ತಮ್ಮ ಹೆಸರು?
Doctor Kavita.
Madam?
Doctor Kavita.
ಎಲ್ಲಿಂದ ಬಂದಿರೋದು ಮೇಡಮ್ ತಾವು?
ನಾನು ಮದ್ದೂರಲ್ಲಿ ಆಯುರ್ವೇದ ಆಸ್ಪತ್ರೆ, ಗೌರ್ಮೆಂಟ್ ಆಯುರ್ವೇದಿಕ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತೇನೆ.
ಓಕೆ.
ಹೌದು, ಚೀಫ್ ಮೆಡಿಕಲ್ ಆಫೀಸರ್ ಅಲ್ಲಿ ಇಲ್ಲಿ ಹತ್ತನೇ ವರ್ಷ. ಈ ಊರ ಥರದ ಕಾರ್ಯಕ್ರಮಗಳಾಗಬೇಕು, ಮಕ್ಕಳುಗಳಲ್ಲಿ ಕನ್ನಡದ ಬಗ್ಗೆ ಆಸಕ್ತಿ ಬೆಳೆಸಬೇಕು, ಮಕ್ಕಳಲ್ಲಿ ಮನೆಯಲ್ಲಿ ನಾವು ಬೆಳೆಸಬೇಕು.
ಒಳ್ಳೆ ಎಜುಕೇಶನ್ ಬೇಕು,
ಇಂಗ್ಲಿಷ್ ಮಾತಾಡಲ್ಲ, ನನ್ನ ಮಾತೃಭಾಷೆ ಕನ್ನಡ, ಸೊ ಕನ್ನಡದಲ್ಲೇ ಮಾತಾಡೋದು ಅಂತ ಹೇಳಿದೆ. ಆವಾಗಿಂದ ಆಮೇಲೆ ನನ್ನ ಬುದ್ಧಿ ಬಂದಾಗಿಂದ ನಾನು ಕನ್ನಡದಲ್ಲೇ ಸಹಿ ಮಾಡೋದು, ಕವನಗಳು ಬರೆಯೋ ಹವ್ಯಾಸ ಇದೆ.
ಮೇಡಮ್, ಇವತ್ತಿನ ಕಾರ್ಯಕ್ರಮ ಹೇಗೆ ಅನಿಸ್ತು ಮೇಡಮ್?
ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆಸಿದ್ರು.
ಹ್ಮ್
ಎಲ್ಲ ಸನ್ಮಾನ ಕೂಡ ಆಯ್ತು.
ಅದು ಊರವ್ರು ಕೊಟ್ಟಿರೋ ಗೌರವ.
ಮೇಡಮ್, ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ
ವರ್ಷ ಆದ್ಮೇಲೆ ನಮ್ಮ ಮಂಡ್ಯಕ್ಕೆ
ಮಂಡ್ಯಕ್ಕೆ ಬಂದಿದೆ, ಹೌದು. ಫಸ್ಟ್ ವಿಶ್ವ ಕನ್ನಡ ಸಮ್ಮೇಳನ ಮೈಸೂರಲ್ಲಿ ನಾನು ತುಂಬಾ ಚಿಕ್ಕವಳು ಹೈಸ್ಕೂಲಲ್ಲಿ ಇರಬೇಕಾದ್ರಾಗಿತ್ತು. ಈಗ ನಾನು ಅರಮನೆ ಆವರಣದಲ್ಲಿ ಆ, ವಿಶ್ವಮಾನವ ಸಂದೇಶ ಹಾಡು ನಾವು ಒಟ್ಟು ಗ್ರೂಪ್ ಸಾಂಗ್ ಇತ್ತು, ಸೊ ಅದನ್ನ ಹಾಡಿದ್ದೆ. ಸೊ ಕನ್ನಡ ಸಮ್ಮೇಳನಗಳು ಜರುಗಬೇಕು, ಆ ಕನ್ನಡ ಸಮ್ಮೇಳನಗಳಲ್ಲಿ ನಾವು ಭಾಗವಹಿಸಬೇಕು, ಕನ್ನಡ ಸಾಹಿತ್ಯಗಳನ್ನ ನಾವು ಪ್ರೋತ್ಸಾಹಿಸ್ಬೇಕು. ನಾವು ನಾವಲ್ಲ, ನಮ್ ನಾವು ಮಾಡ್ತಾ ಇದೀವಿ, ನಮ್ಮ ಮಕ್ಕಳು, ನಮ್ಮ ಮುಂದಿನ ಜನಾಂಗ ಪ್ರೋತ್ಸಾಹಿಸ್ಬೇಕು.
ತಮಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
Thanks, ತುಂಬಾ ಧನ್ಯವಾದಗಳು. ಅದೇ ಈ ತರ ಪದೇ ಪದೇ ಕನ್ನಡ ಇಂಗ್ಲಿಷ್ ಬರುತ್ತಲ್ಲ, ಅದನ್ನ ನಾವು ಬಿಡ್ತಾ ಹೋಗ್ಬೇಕು.
ಕಂಟ್ರೋಲ್ ಮಾಡಿ. Thank you madam.
ಯಾವಾಗಲೂ ಕೂಡ ತೈಲೂರು ಗ್ರಾಮದಲ್ಲಿ ಇರಲಿ ಅಂತ ಆಶಿಸ್ತಾ, ಅವರಿಗೆ ತೈಲೂರಮ್ಮ ಒಳ್ಳೇದು ಮಾಡಲಿ, ಅವ್ರಿಗೆ ಆಯುಷ ಆರೋಗ್ಯ ಕೀರ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆ ತಾಯಿನ ಕೇಳ್ಕೊಳ್ತೀನಿ.
ಇಂದಿನ ಕನ್ನಡ ರಾಜ್ಯೋತ್ಸವಕ್ಕೆ ಎಲ್ಲರನ್ನು ಸ್ವಾಗತಿಸುತ್ತಾ, ಮೊದಲನೇದಾಗಿ ಗುರುಕುಲ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಈ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮದ ಪ್ರಾರಂಭ. ಹೇ ಶಾರದೆ ನೃತ್ಯಕ್ಕೆ ನೃತ್ಯವನ್ನು ಮಾಡುವುದರ ಮೂಲಕ ನಿಮ್ಮನ್ನು ರಂಜಿಸಲು ನಾನು ವೇದಿಕೆಗೆ ಮಕ್ಕಳನ್ನು ಆಹ್ವಾನಿಸುತ್ತೇನೆ. ಹೇ ಶಾರದೆ.
ಆ, ಇವತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಕನ್ನಡ ಜ್ಯೋತಿ ಯುವಕರ ಸಂಘ ಮಾಡ್ತಾ ಇರೋದು ತುಂಬಾ ಅದ್ಭುತವಾದಂತ ಕಾರ್ಯಕ್ರಮ. ಎಲ್ಲೋ ಒಂದು ನಾವು ಹಳ್ಳಿಗಳಲ್ಲಿ ಜೀವನ ಮಾಡೋದು ತುಂಬಾ ಇಷ್ಟವಾದಂಥದ್ದು. ಬಟ್ ಹಳ್ಳಿಗಳಲ್ಲೂ ಕೂಡ ಒಂದು ಪಕ್ಷ ಸಂಘಟನೆ, ಏನೋ ಕನ್ನಡ ಸಂಘಗಳನ್ನ ಸಂಘಟನೆ ಮಾಡ್ಕೊಂತ ಯುವಕರೆಲ್ಲ ಸ್ಫೂರ್ತಿಯಾಗಿಟ್ಕೊಂಡು ನಾವು ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತ ಅಲ್ಲದೆ ನವ ಕನ್ನಡ ರಾಜ್ಯೋತ್ಸವ ಹಬ್ಬ ವರ್ಷ ಮುನ್ನೂರ ಅರವತ್ತೈದು ದಿನಗಳು ಕೂಡ ನಾವು ಕನ್ನಡ ರಾಜ್ಯೋತ್ಸವದ ಕನ್ನಡಾಂಬೆಯ ಮಕ್ಕಳಾಗಿ ನಾವು ಕನ್ನಡ ರಾಜ್ಯೋತ್ಸವವನ್ನ ನಿತ್ಯೋತ್ಸವವಾಗಿ ನಾವು ಆಚರಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು ತುಂಬಾ, ತೈಲೂರಲ್ಲಿ ಹಮ್ಮಿಕೊಂಡಿರೋದು ತುಂಬಾ ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾನು ಪ್ರಶಸ್ತಿ ಭಾಜನ ಆಗಿದ್ದು ನನಗೆ ತುಂಬಾ ಅದ್ಭುತವಾದಂಥ ಕಾರ್ಯಕ್ರಮ. ನಾನು ಸದಾ ಅವರ ಜೊತೆ ಇರ್ತೀನಿ, ಅವ್ರ ಜೊತೆ ಯಾವತ್ತೂ ಕೂಡ ನಾನು ಚಿರಋಣಿ ಆಗಿರ್ತೀನಿ. ನನ್ನ ಜೊತೆ ನನ್ನ ಸಹ ಕಲಾವಿದರು ಕೂಡ ಕಿರುತೆರೆಗಳಲ್ಲಿ ಮತ್ತೆ ಕಾಮಿಡಿ ಶೋಗಳಲ್ಲಿ ಆಯ್ಕೆ ಆದಂಥವ್ರು, ವೈದ್ಯರು ಮತ್ತೆ ವಕೀಲರು, ತುಂಬಾ ಹಲವಾರು ಜನಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿರೋದು ತುಂಬಾ ಹೆಮ್ಮೆ ಆದಂಥ ವಿಚಾರ. ಆ ಧನ್ಯವಾದಗಳು.
ಮೇಡಮ್, ಎಲ್ಲೋ ಒಂದು
ಕಷ್ಟ ಕಲಾವಿದ್ರಿಗಷ್ಟೇ ಗೊತ್ತು, ಆದ್ರೆ ಕಲಾವಿದನ ಒಂದು ಕಲೆ ಇದೆಯಲ್ಲ, ಅದನ್ನ ನಾವು ಒಂದು ವೇದಿಕೆ ಮೇಲೆ ಬಂದು ಮಾತಾಡೋದಾಗಿರ್ಬೋದು, ಆಕ್ಟ್ ಮಾಡೋದಾಗಿರ್ಬೋದು, ಹಾಡೋದಾಗಿರ್ಬೋದು, ಆ ಒಂದು ಕ್ಷಣಕ್ಕೆ ಮಾತ್ರ ಸೀಮಿತ ಅಲ್ಲದೆ ಆದ್ರೆ ಹಿಂದಿನ ಶ್ರಮ ಇದೆಯಲ್ಲ, ತುಂಬಾ ಒಂದು ಕಷ್ಟವಾದಂತ ಶ್ರಮ ಅದು.
ಹೌದು ಹೌದು ಹಾಂ ಹಾಂ ಹೌದು ಮೇಡಮ್.
ಇದು ಒಂದು ದಿವಸದ ಜಪದ ಒಂದು ಕಲೆ ಅಲ್ಲ ಇದು.
ಹ್ಞೂ
ಇದು ಏನ್ ಹೇಳ್ತೀವಿ ನಾವು, ಹಲವಾರು ವರ್ಷಗಳ ಒಂದು ಶ್ರಮಕ್ಕೆ ಸಿಕ್ಕಂತ ಪ್ರತಿಫಲಗಳು ಇಂತಹ ವೇದಿಕೆಗಳು.
ಹ್ಞೂ ಹ್ಞೂ
ಆದ್ರೆ ಆ ಕಲಾವಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಕ್ಸಿಡೆಂಟ್ ಆಗಿದ್ದು ತುಂಬಾ ಒಂದು ನೋವಿನ ಸಂಗತಿ.
ಹ್ಞೂ ಹ್ಞೂ ಹ್ಞೂ
ಕಲಾವಿದ್ರ ನೋವು ಕಲಾವಿದ್ರಿಗಷ್ಟೇ ಗೊತ್ತು.
ಮೇಡಮ್, ಆ ಸಾಹಿತ್ಯ ಸಮ್ಮೇಳನ ನಡೀತದೆ ಮಂಡ್ಯದಲ್ಲಿ, ಇದ್ರ ಬಗ್ಗೆ
ಮಂಡ್ಯ ಸಾಹಿತ್ಯ ಸಮ್ಮೇಳನ.
ಆ ಸಾಹಿತ್ಯ ಸಮ ನಡೀತಿರೋದು ಆ ತುಂಬಾ ಹೆಮ್ಮೆಯಾದ ವಿಚಾರ.
ಸಾಹಿತ್ಯ ಸಮ್ಮೇಳನ.
ನಾವೆಲ್ಲ ಮಂಡ್ಯ ಹೆಣ್ಮಕ್ಳುಗಳು. ಆ ಸಾಹಿತ್ಯ ಸಮ್ಮೇಳನ ನಮ್ಮ ಜಿಲ್ಲೆಯಲ್ಲಿ ನಡೆಯೋದೇ ಒಂದು ಅದ್ಭುತವಾದಂತ ಕಾರ್ಯಕ್ರಮ. ಸಾಹಿತಿಗಳನ್ನ ನಾವು ನೆನ್ಸ್ಕೊಳ್ಳೋದೇ ಸಾಹಿತ್ಯ ಸಮ್ಮೇಳನದಲ್ಲಿ. ಯಾವತ್ತೋ ಒಂದ್ ದಿವಸ ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ, ಅವತ್ತು ಸಾಹಿತಿಗಳು ಅಂತ ನೆನ್ಸ್ಕೋತೀವಿ. ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ, ನವೆಂಬರ್ ತಿಂಗಳು ನೆನ್ಸ್ಕೋತೀವಿ. ಹೊಸ ವರ್ಷ ಮಾಡ್ತೀವಿ, ಜನವರಿ ಒಂದನೇ ತಾರೀಕು ನೆನ್ಸ್ಕೋತೀವಿ. ಈಗಿರೋ ಒಂದು ಚೌಕಟ್ಟಲ್ಲಿ ನಾವು ಸಾಹಿತ್ಯ ಸಮ್ಮೇಳನವನ್ನ ಹೇಳಿದ್ರು ಮೂವತ್ತು ವರ್ಷಕ್ಕೆ ಒಂದ್ಸಲ ಮಾಡೋದು ಅಂತ ಹೇಳ್ಬಿಟ್ಟು ಈಗ ಯಾರೋ ಭಾಷಣ ಮಾಡುವಾಗ ಮಾತಾಡ್ತಾ ಇದ್ರು. ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರೋದು ನನಗೆ ಹೆಮ್ಮೆ ಇದೆ. ಆ ಮಂಡ್ಯ ಜಿಲ್ಲೆ ಉಸ್ತುವಾರಿ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಎಗಳು ಎಲ್ಲ ಸೇರಿ ಮಾಡ್ತಾ ಇರೋದು ತುಂಬಾ ಅದ್ಭುತವಾದಂತ
ಹ್ಞೂ ಹ್ಞೂ thank you madam.
ಮಾತಾಡ್ಸಿ.
Okay
sir, ಈಗ ತೈಲೂರಲ್ಲಿ ಒಂದು ಹಳ್ಳಿಲಿ ಕರ್ಸಿ ಸನ್ಮಾನ ಮಾಡಿದ್ರು ಒಂದು ಖುಷಿ ಅನ್ನೋ ಮಾತು ಬಿಟ್ರೆ, ಈ ಇಡೀ ಕರ್ನಾಟಕನ ವಿಜೃಂಭಣೆಯಿಂದ ಆಶೀರ್ವಾದ ಆಚರಿಸುವಂತ, ಎಲ್ಲಾರು ಸೇರಿ ಆಟೋ ಚಾಲಕರಿಂದ ಹಿಡಿದು ಎಲ್ಲಾರು ಸೇರಿ ಆಚರಣೆ ಮಾಡುವಂತ ಒಂದೇ ಒಂದು ಹಬ್ಬ ಅಂತಂದ್ರೆ ಅದು ಕನ್ನಡ ರಾಜ್ಯೋತ್ಸವ. ಮಾರ್ಲಾಮಿ ಹಬ್ಬ ಒಂದೂರಲ್ಲಿ ಮಾಡ್ತಾರೆ, ಒಂದೂರಲ್ಲಿ ಮಾಡೋದಿಲ್ಲ, ಇನ್ನೊಂದು ಹಬ್ಬ ಮಾಡ್ತಾರೆ, ಮಾಡೋದಿಲ್ಲ. ಬಟ್ ಕನ್ನಡ ಕನ್ನಡ ಒಂದು ಒಂದು ಏನೋ ಒಂದು ಇದದೆ ಇವತ್ತು ಇವತ್ತಿನ ಎಲ್ಲಾ ವಿಜೃಂಭಣೆಯಿಂದ ಆಚರಿಸುವಂತ ಹಬ್ಬ ಕನ್ನಡ ಅಂತ ಒಂದು ಹೇಳು ಹೇಳುತ್ತಾ, ಈ ನಮ್ಮ ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು ಕನ್ನಡವನ್ನು ಮಾತಾಡ್ತಾರೆ ಅನ್ನೋದು ಒಂದು ನಮ್ಗೆ ಕೀರ್ತಿ.
ಅದ್ರ ಜೊತೆಗೆ ತುಂಬ ಗಣ್ಯರನ್ನ ಕರೆಸಿ ಇವತ್ತು ಸನ್ಮಾನ ಮಾಡಿದ್ರು. ಅದ್ರ ವಿಚಾರವಾಗಿ ತುಂಬ ಹೆಮ್ಮೆ ಇದೆ. ಯಾಕೆಂತಂದ್ರೆ ನಾವು ಪುಟ್ಟ ಕಲಾವಿದರಾಗಿ ಇವತ್ತು ಇಲ್ಲಿ ಕರೆಸಿ ಸನ್ಮಾನ ಮಾಡೋದು ಒಂದು ಲೆಕ್ಕ ಆದರೆ, ಎಲ್ಲರೂ ನೇತೃತ್ವದಲ್ಲಿ ಜೊತೆಲಿ ಕೂತ್ಕೊಂಡು ನಾವು ಸನ್ಮಾನ ತಗೊಂಡ್ವಿ ಅನ್ನೋದೇ ಒಂದು ಖುಷಿ. ಅದು ನಮ್ಮೂರ ಅಕ್ಕಪಕ್ಕ ನಮ್ಮ ಭಾಗದಲ್ಲಿ ಅದೊಂದು ಖುಷಿ ಆಗುತ್ತೆ.
ಸರ್, ಸಾಹಿತ್ಯ ಸಮ್ಮೇಳನದ ಬಗ್ಗೆ
ಈ ಒಂದು ಈಗ ಎಷ್ಟು ತುಂಬ ವರ್ಷ ಆಗಿತ್ತು ಸಾಹಿತ್ಯ ಸಮ್ಮೇಳನ ಆಗಿ, ಈಗ ಮತ್ತೆ ಸಾಹಿತ್ಯ ಸಮ್ಮೇಳನ ಆಯ್ತಾ ಇದೆ. ಈ ಸತಿ ಅಂದರೆ ತುಂಬ ಸತಿ ನಾವು ಕೆಲಸ ಕಾರ್ಯಗಳಿಂದ ನಾವು ಹೋಗೋಕ್ಕಾಗಿಲ್ಲ, ಈ ಸತಿ ಹಂಡ್ರೆಡ್ ಪರ್ಸೆಂಟ್ ನಾವು ಹೋಗ್ತೀವಿ. ಸಾಹಿತ್ಯ ಸಮ್ಮೇಳನ ಅನ್ನೋದು ಬರೀ ಏನೋ ಒಂದು ಹೆಸರಿಗೆ ಒಂದು ಇದಕ್ಕೆ ಯಾರಿಗೋ ಒಂದು ಅವಾರ್ಡ್ ಕೊಡ್ತಾರೆ ಅಂತ ಮಾಡೋದಲ್ಲ. ಇಲ್ಲಿವರೆಗೂ ಒಂದು ಒತ್ತು ಕೊಟ್ಟು ಅದಕ್ಕೆ ಮಾಡ್ಕೊಂಬಂದವ್ರೆ. ಈ ಇದು ಇನ್ನು ಮುಂದಕ್ಕೂ ಇರಲಿ, ಇನ್ನು ಮುಂದೆ ಬರುವಂಥ ನಮ್ಮ ಪೀಳಿಗೆ ಬರುವಂಥ ಮಕ್ಕಳು ಮರಿಗಳು ಎಲ್ಲ ನೀಟಾಗಿ ಇದ್ರ ಬಗ್ಗೆ ಒಂದು ಒತ್ತುಗಳನ್ನ ಕೊಟ್ಟು ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಜಿ
ಒಂದು ಮೂರಿಂಚ್ ನಾಲ್ಕು ಇಂಚ್ ಮೊಬೈಲಲ್ಲಿ ಕಾಣಿಸ್ಕೊತಿದ್ದ ಮೊದಲೇ, ಇವಾಗ ಟೆಲಿವಿಷನ್ ಅನ್ನೋ ಒಂದು ಇದಕ್ಕೆ ಬಂದಾಗ ಆಲ್ ಓವರ್ ಕರ್ನಾಟಕ ಒಂದು ಗಳಿಗೆಗೆ ಎಲ್ಲಾರ್ಗೂ ರೀಚ್ ಆಯ್ತೀವಿ.
ಹ್ಞೂ
ತುಂಬ ಖುಷಿ ಆಯ್ತದೆ. ಯಾಕೆಂದ್ರೆ ಇಲ್ಲಿಂದ ನೋಡಿದಾಗ ನಮ್ಮ ಸ್ಟಾರ್ಟಿಂಗು ಶುರುವಾಗಿ ಒಂದು ಮೂರ್ನಾಲ್ಕು ವಾರ ಆದ್ಮೇಲೆ ನಾನು ಕಾಮಿಡಿ ಕಿಲಾಡಿಗೆ ಹೋಯ್ತೀನಿ. ಅದು ಒಂದು ಖುಷಿ. ಏನಂತಂದ್ರೆ ಆ ಮಧ್ಯದಲ್ಲಿ ಕರ್ಕೊಂತಾರೆ ಒಂದ್ ಎರಡು ಮೂರು ವಾರ ಆದ್ಮೇಲೆ ತುಂಬಾ ದೊಡ್ಡ ಮಟ್ಟಕ್ಕೆ ನಮ್ಗೆ ಒತ್ತನ್ನ ಕೊಟ್ಟು ಕಾಮಿಡಿ ಮಾಡೋರ್ಗೆ ನಾವು ಮಂಡ್ಯ ಭಾಗದಲ್ಲಿ ಅದರಲ್ಲೂ ಕಾಮಿಡಿಗೆ ಕೊರತೆನೇ ಇಲ್ಲ. ಎಲ್ಲೆಲ್ಲಿ ಯಾವ್ಯಾವ ಈಗ ನಮ್ ಗದ್ದೆಗಳಲ್ಲಿ ಯಾವ ಬೆಳೆ ಹೆಂಗ್ ಬೆಳೀತವೆ ಅಂತ ಗೊತ್ತಿಲ್ಲ, ಹಂಗೆ ನಮ್ಮ ಭಾಗದವ್ರಿಗೆ ಕಲಾವಿದರಿಗೆ ಅತಿ ಹೆಚ್ಚು ಒತ್ತದೆ.
ಹ್ಞೂ
ಅದರಲ್ಲೂ ನಮ್ಗೆ ಈ ಜೀ ಕನ್ನಡ ಅನ್ನೋದು ಮಂಡ್ಯದವ್ರಿಗೆ ತವ್ರ ಮನೆ ಅಂತ ಅನ್ಕೋಬಹುದು. ಯಾಕೆಂದ್ರೆ ಅಷ್ಟು ಯಥೇಚ್ಛವಾಗಿ ಅವ್ರೆ ಮಂಡ್ಯದವರು. ತುಂಬಾ ಖುಷಿ ಆಯ್ತದೆ. ಜೀ ಕನ್ನಡದಿಂದ ನಮಗೂ ಒಂದು ನೆಕ್ಸ್ಟ್ ಸ್ಟೆಪ್ ಸಿಕ್ಕದೆ ಅನ್ನೋದಕ್ಕೆ ತುಂಬಾ ಖುಷಿ ಆಯ್ತದೆ sir.
thank you brother.
Thank you, thank you sir.
Thank you
Kannada Jyothi ಸಂಘ ಪ್ರಾರಂಭವಾಗಿ ಇಪ್ಪತ್ತೊಂದು ವರ್ಷ ಆಯಿತು. ಅದರ ಸಾರಥ್ಯವನ್ನು ನಾವು ವಹಿಸ್ಕೊಂಡು ನಮ್ಮ ಹುಡುಗರ ಜೊತೆ, ನಮ್ಮ ಹಿರಿಯರ ಜೊತೆ ಸುಮಾರು ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೆಲ್ಲ ನಮ್ಮ ಊರಿಗೆ ಬಂದು ಹೋಗಿದ್ದಾರೆ. ಇವತ್ತು ಕೂಡ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕಾರ್ಯಕ್ರಮಕ್ಕೆ ಬಂದು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವೇ ಮಾಡೋಕ್ಕಾಗಲ್ಲ, ಎಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸಿದಾಗ ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ನಾವು ಕರೆದಂತ ಗಣ್ಯ ವ್ಯಕ್ತಿಗಳು ಬಂದ್ರೆ ತಾನೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗೋದು. ಅದೇ ರೀತಿ ಮಾಧ್ಯಮ ಮಿತ್ರರು ಕೂಡ ಅದನ್ನ ಪ್ರಚಾರ ಮಾಡಿದಾಗ ನಮ್ಮ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗುತ್ತೆ. ನಾವು ಏನು ಇಪ್ಪತ್ತೊಂದು ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದೀವಿ, ಅದರ ಸಾಧಕ ಬಾಧಕಗಳು ಎಲ್ಲ ಇರ್ಬೋದು, ನೋವು ನಲಿವುಗಳಿರುತ್ತೆ. ನಾನೊಬ್ಬ ಪೊಲೀಸ್ ಇಲಾಖೆ ಇಟ್ಕೊಂಡು ಈ ಸಂಘ ನಡ್ಸ್ಕೋಬೇಕು, ನಮ್ಮ ವೈಯಕ್ತಿಕ ಬದುಕು, ನಮ್ಮ ಜೀವನ, ಡ್ಯೂಟಿ ಎಲ್ಲ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇತ್ತು. ಅದ್ರ ಜೊತೆ ನಡಿಬೇಕು ಅಂದ್ರೆ ಎಲ್ಲ ಸಹಕಾರ, ನಮ್ಮ ಇಲ್ಲೇ ನಿಂತು ನಮ್ಮ ಹುಡುಗರು ಎಲ್ಲ ಸಹಕಾರ, ನಮ್ಮೆಲ್ಲ ಅತಿಥಿಗಳ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ನಡ್ಕೋತಾ ಬಂದಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
thank you sir.
ಇಪ್ಪತ್ತೊಂದು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಏನೋ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಈ ಒಂದು ಸಂಘಟನೆಗೆ ಬಂದಾಗ ನನಗೆ ಹದಿಮೂರು ಹದಿಮೂರನೇ ವಯಸ್ಸಾಗಿತ್ತು. ನಾನು ಆ ಚಿಕ್ಕದ್ರಿಂದನೂ ಕೂಡ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ, ನಮ್ಮ ಏನು ಯುವಕರ ಸಂಘ ಆ, ಹಾಕೊಟ್ಟಂತ ಮಾರ್ಗದಲ್ಲಿ ನಾನು ನಡೀತಾ ಬಂದಿದ್ದೀನಿ. ಅದೇ ರೀತಿ ಇವತ್ತು ಇಪ್ಪತ್ತೊಂದನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ನಾವು ಬಹಳ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ನಮಗೆ ಅನೇಕ ಸಂಘಟನೆಗಳಲ್ಲೂ ಕೂಡ ನಾನು ಈ ಒಂದು ಬೇಸಿಂದ ಆ, ಕನ್ನಡ ಪರ ಸಂಘಟನೆ ಆಗ್ಬೋದು, ನಮ್ಮ ಸಮುದಾಯದ ವಿಶ್ವಕರ್ಮ ಸಮುದಾಯದ ಸಂಘಟನೆಗಳಲ್ಲಾಗ್ಬೋದು, ನಮ್ಮ ಪವಿತ್ರ ಮೇಡಮ್ ಆಗ್ಬೋದು, ಮಳವಳ್ಳಿ ಶ್ರೀನಿವಾಸ್ ಅವರಾಗ್ಬೋದು, ನಮ್ಮ ಅನೇಕ ರಾಜ್ಯಾದ್ಯಂತ ಸಂಘಟನೆಗಳಲ್ಲೂ ಕೂಡ ನಾನು ಗುರುತಿಸ್ಕೊಂಡಿದ್ದೀನಿ. ಆ ರೀತಿ ಗುರುತಿಸ್ಕೋಬೇಕು ಅಂತಂದ್ರೆ ನನಗೆ ಮೂಲನೇ ನಮ್ಮ ಈ ಒಂದು ಕನ್ನಡ ಜ್ಯೋತಿ ಯುವಕರ ಸಂಘ. ಹಾಗಾಗಿ ಆ, ನಮ್ಮ ಕನ್ನಡ ಜ್ಯೋತಿ ಯುವಕರ ಸಂಘಕ್ಕೆ ನನ್ನ ಮಾರ್ಗದರ್ಶಕರಾದಂತಹ ಎಲ್ಲ ಯುವಕ ಮಿತ್ರರಿಗೆ ನಾನು ಈ ಮೂಲಕ ಒಂದು ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
Thank you sir.
ಅಲ್ಲಿ ಕನ್ನಡ ಜ್ಯೋತಿ ಯುವಕ ಸಂಘದವರು ಬಹಳ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಕೊ ಬಂದರು. ಇಲ್ಲಿ ಭಾಳಷ್ಟು ಸಾಧಕರು ಏನೇನು ಸಾಧನೆ ಮಾಡಿದಾರೋ ಅವರಿಗೆಲ್ಲ ಒಂದು ಗೌರವವನ್ನು ಕೊಟ್ಟು ಎಲ್ಲ ಊರಿನ ಗ್ರಾಮಸ್ಥರಿಗೆ ಒಂದು ಉತ್ತೇಜನವನ್ನು ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಕನ್ನಡ ಜ್ಯೋತಿ ಯುವಕ ಸಂಘ ಮಾಡ್ಕೊ ಬರ್ತಾ ಇದೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Thank you sir.
Thank you sir. Thank you.
ಇವತ್ತು ಕನ್ನಡ ಯುವಕರ ಸಂಘ ಇಪ್ಪತ್ತೊಂದು ವರ್ಷ ಆಯಿತು ಸ್ಥಾಪನೆಯಾಗಿ. ಇಪ್ಪತ್ತು ವರ್ಷದಿಂದ ಇಪ್ಪತ್ತೊಂದು ವರ್ಷದಿಂದ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವ್ರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ರು. ಇವತ್ತು ಬಂದಿದ್ದಂಥವ್ರಿಗೆ, ಗ್ರಾಮಸ್ಥರಿಗೆ ಎಲ್ರಿಗೂ ನಾನು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತೀನಿ. ಕಾರ್ಯಕ್ರಮ ಅದ್ದೂರಿಯಾಗಿತ್ತು, ಚೆನ್ನಾಗಿ ನಡೀತು, ಚೆನ್ನಾಗಿ ನೆರವೇರ್ತು.
Thank you sir. ತಮ್ಮ ಹೆಸರು ಸರ್?
ಚೆಲುವರಾಜ್.
ನಾನು ಕೆ ಎಂ ದೊಡ್ಡಿನಲ್ಲಿ ಪಿ ಯು ಸಿ ಓದ್ತಾ ಇರಬೇಕಾದ್ರೆ ಆಗಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅರವತ್ತೆರಡು ಅರವತ್ತ್ಮೂರನೇ ಕನ್ನಡ ಸಾಹಿತ್ಯ ಮೇಳ ಸಮ್ಮೇಳನ. ನಮಗೆಲ್ಲ ಖುಷಿ. ನಮ್ಮ ಜೀವನದಲ್ಲೇ, ನಮ್ಮ ಲೈಫ್ ಸ್ಪ್ಯಾನಲ್ಲೇ ನಾಲ್ಕತ್ತು ಸರಿ ನೋಡೋ ಅವಕಾಶ ಸಿಗುತ್ತೆ ಅನ್ನೋ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯುವಂಥದ್ದು. ಇದೆಲ್ಲ ಖುಷಿ ವಿಚಾರಗಳು. ಇವನ್ನೆಲ್ಲ ಹಂಚ್ಕೊಳ್ಳೋಕ್ಕೆ ಇದೊಂದು ಅವಕಾಶ. ಹಾಗೆ ಈ ಕಾರ್ಯಕ್ರಮನ, ಇಂಥ ಕಾರ್ಯಕ್ರಮಗಳನ್ನ ಮುಂದುವರಿಸ್ತಾ, ಇಂಥ ಕಾರ್ಯಕ್ರಮಗಳನ್ನ ಟೆಲಿಕಾಸ್ಟ್ ಮಾಡ್ತಾ, ಎಷ್ಟೋ ಟಿವಿಗಳು, ನಮಗೆ ಕನ್ನಡ ಟಿವಿಗಳು ಜಾಸ್ತಿ ಆಗಬೇಕು, ಕನ್ನಡ ಪತ್ರಿಕೆಗಳು ಜಾಸ್ತಿ ಆಗಬೇಕು ಅಂತ ಹೇಳ್ತಾ, ಈ ಸಮಯದಲ್ಲಿ ಸ್ಟಾರ್ ಮಂಡ್ಯ ಟಿವಿಗೆ ಶುಭ ಕೋರುತ್ತಾ, ಸ್ಟಾರ್ ಡೈಮಂಡ್ ಟಿವಿಗೆ ಶುಭ ಕೋರುತ್ತಾ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ ಒಳ್ಳೊಳ್ಳೆ ಸಂದೇಶಗಳನ್ನ ಜನಗಳಿಗೆ ತಗೊಂಡೋಗಿ ಅಂತ ಹೇಳ್ತಾ ಒಂದೆಗಳನ್ನ.
Thank you.
Thanks sir, ಧನ್ಯವಾದಗಳು ಸರ್.